ಸಿನಿಮಾದಲ್ಲಿ ಹೀರೋ ರೀತಿಯಲ್ಲಿ ಬಳ್ಳಾರಿ ಜೈಲಿಗೆ ಸನ್ ಗ್ಲಾಸ್ ಧರಿಸಿ ಎಂಟ್ರಿ ಕೊಟ್ಟ ದರ್ಶನ್ಗೆ ಡಿಐಜಿ ವಿಶೇಷ ಚಳಿ ಬೀಳಿಸಿದ್ದಾರೆ ಅಂತ ಹೇಳಬಹುದು. ಸ್ನೇಹಿತರೆ, ಈ ಹಿಂದೆ ಸಾಕಷ್ಟು ವಿಚಾರಗಳು ದರ್ಶನ್ ಅವರ ಒಂದು ಮೇಲೆ ಬಂದಿದ್ದು, ಹಾಗೆ ಅವರು ಜೈಲು ಸೇರಿದ್ದು, ವಿಚಾರಣೆ ನಡೆಯುತ್ತಿದ್ದು, ಸಾಕಷ್ಟು ಕುರಿತಂಥ ವಿಚಾರಗಳು, ವಿಷಯಗಳು ನಿಮಗೆ ಗೊತ್ತಿರುವಂಥದ್ದು. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ಮಧ್ಯೆ ಓಡಾಡ್ತಕ್ಕಂಥ ಒಂದಷ್ಟು ಫೋಟೋಗಳು ನೀವು ಕೂಡ ನೋಡಿರಬಹುದು. ಇನ್ನು ನೀವು ಕೂಡ ದರ್ಶನ್ ಅವರ ಫ್ಯಾನ್ ಆಗಿದ್ದರೆ ಆ ಫೋಟೋಗೂ ಕೂಡ ನೀವು ನೋಡಿ ಒಂದು ಪ್ರತಿಕ್ರಿಯೆಯನ್ನು ನೀಡಿರಬಹುದು. ಆದರೆ ಇದೀಗ ಒಂದು ಭದ್ರತೆಯನ್ನು ಕೊಡಬೇಕು, ಯಾಕೆ ಇದ್ದವರಿಗೆ ಒಂದು ಲೆಕ್ಕ, ಇಲ್ಲದವರಿಗೆ ಒಂದು ಲೆಕ್ಕ ಎನ್ನುವ ರೀತಿಯಲ್ಲಿ ಮಾಡಬಾರ್ದು ಅಂತ ಎಲ್ಲ ಕಡೆಯಿಂದ ಪ್ರತಿಕ್ರಿಯೆ ಬಂದ ಮೇಲೆ ಇದೀಗ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ. ಈ ಕುರಿತು ಬೆಂಗಾವಲು ಪಡೆಗೂ ಸಹ ಕ್ಲಾಸ್ ತೆಗೆದುಕೊಂಡಿರುವ ಡಿಐಜಿ ಸ್ಪಷ್ಟೀಕರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ಏನಂತ ನೋಟಿಸ್ ಜಾರಿ ಮಾಡಿದ್ದಾರೆ? ಎಸ್, ಜೊತೆಗೆ ಈತ ಪ್ರಭಾವಿ ಖೈದಿಯಾಗಿರುವುದರಿಂದ ವಿಶೇಷ ಎಚ್ಚರಿಕೆ ವಹಿಸುವಂತೆ ಆದೇಶ ನೀಡಿರುವ ಡಿಐಜಿ ದರ್ಶನ್ ಅವರು ಇರುವ ಸೆಲ್ನಲ್ಲಿ 24 ಗಂಟೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕು ಅಂತ ಆದೇಶಿಸಿದ್ದಾರಂತೆ. ಪ್ರತಿದಿನ ಸಿಸಿಟಿವಿ ಮುದ್ರಣವನ್ನು ಜಾಗೃತಿಯಿಂದ ಅದು ಒಂದು ಆ ವಿಡಿಯೋ ಫುಟೇಜನ್ನು ಎತ್ತಿಡಬೇಕು ಅಂತ ಕೂಡ ಹೇಳಿದ್ದಾರಂತೆ. ಇನ್ನು ಅಲ್ಲಿ ಹಿರಿಯ ಸಿಬ್ಬಂದಿಯನ್ನು ಪಹರೆಗೆ, ಅಂದರೆ ಆ ಒಂದು ಕೈದಿಯ ಒಂದು ನೋಡ್ಕೊಳ್ಳೋಕೆ ಒಂದು ಸೆಲ್ನ ಮುಂದೆ ಒಬ್ಬರನ್ನ ಆಯೋಜಿಸಿರಬೇಕು, ಅದು ಯಾರೋ ಹಿರಿಯ ಸಿಬ್ಬಂದಿ ಆಗಿರಬೇಕು ಅಂತ ಕೂಡ ಕಂಡೀಷನ್ ಹಾಕಿದ್ದಾರೆ. ಹಾಗೆ ಭದ್ರತೆಯವರ ಚಲನವಲನಗಳ ಮೇಲೂ ಕೂಡ ಜೈಲರ್ ಕಣ್ಣಿಟ್ಟಿರಬೇಕಂತೆ. ಇದೆಲ್ಲವುದು ಡಿಐಜಿ ಅವರು ಎಲ್ಲ ಸಿಬ್ಬಂದಿಗಳಿಗೆ ನಿರ್ದೇಶಿಸಿದ್ದಾರೆ. ಹೌದು ಸ್ನೇಹಿತರೆ, ಜೈಲಿನಲ್ಲಿ ಐಷಾರಾಮಿಯಾಗಿ ಬದುಕುತ್ತಿದ್ದ ದರ್ಶನ್ ವಿಡಿಯೋ ಕಾಲಿಂಗ್, ಸಿಗರೇಟು, ಟೀ, ಹಾಸಿಗೆ ಮತ್ತಿತರ ಸೌಲಭ್ಯ ಪಡೆದಿದ್ದು ಕುರಿತು ಫೋಟೋ, ವಿಡಿಯೋ ಎಲ್ಲೆಡೆ ಹರಿದಾಡುತ್ತಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ಸರ್ಕಾರ 7 ಮಂದಿಯನ್ನು ಅಮಾನತುಪಡಿಸಿ ಹಂತಕರಿಗೆ ತನಿಖೆಗೆ ಆದೇಶಿಸಿತ್ತು. ಇನ್ನು ದರ್ಶನ್ ಗ್ಯಾಂಗನ್ನು ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದ್ದು, ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ದರ್ಶನನ್ನು ಬಳ್ಳಾರಿ ಜೈಲಿಗೆ ವರ್ಗಾಯಿಸಲಾಯಿತು. ಸದ್ಯ ಈಗ ದರ್ಶನ್ ಅವರು ಬಳ್ಳಾರಿ ಜೈಲಲ್ಲಿದ್ದಾರೆ. ಸದ್ಯ ಈ ಹಿಂದೆ ಇಷ್ಟೊಂದು ಆರೋಪಗಳು ಅವರ ಮೇಲೆ ಇದೆ ಅನ್ನೋ ಒಂದು ಚಿಕ್ಕ ಒಂದು ಮನ ಒಂದು ನೋವು ಕೂಡ ಅವ್ರಿಗೆ ಇಲ್ಲ ಅಂತ ಸಾಕಷ್ಟು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸದ್ಯ ಇದೇ ಥರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ನೀವು ಕಾಯ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.